ಸೊ ನಮ್ಗೆ ಹದಿನಾರು ವರ್ಷದಿಂದನೇ ಪ್ರಾಕ್ಟೀಸ್ ಆಗ್ಬಿಟ್ಟೈತೆ. ಹದಿನೇಳು ವರ್ಷ ತಲೆ ಕೆಡ್ಸ್ಕೊತೀವ? ಇಲ್ಲ, ಹದಿನೆಂಟು ವರ್ಷಕ್ಕೆ ವೇಟ್ ಮಾಡ್ತೀವಿ ಅಷ್ಟೇ. ಆರ್ ಸಲ ಸೋತ್ರು ಆರ್ ಸಿ ಬಿನೇ, ಅರವತ್ ಸಲ ಸೋತಿದ್ರು ಆರ್ ಸಿ ಬಿನೇ. ಲಾಯಲ್ ಫ್ಯಾನ್ ಯಾವತ್ತು ಆರ್ ಸಿ ಬಿನ್ ಬಿಟ್ಕೊಡಲ್ಲ. ಆರ್ ಸಿ ಬಿ ಫ್ಯಾನ್ಸ್ ಏನಕ್ಕೆ ಬೇಜಾರಾ ಮ್ಯಾಚ್ ಸೋತ್ಬಿಟ್ರು ಅಂತ? ಏನಕ್ಕೆ ಬೇಜಾರು ಹೇಳಿ? ನಾವೇನಾರ ಯುದ್ಧ ಮಾಡದೆ ಸೋತ್ವಾ? ಇಲ್ಲ ಅಲ್ವಾ? ಯುದ್ಧ ಮಾಡಿ ಹೋರಾಟದಲ್ಲಿ ಸೋತಿದ್ವಿ. ತಲೆ ಕೆಡ್ಸ್ಕೊಳ್ಳೋದ್ ಬೇಡ. ಸೊ ಮುಂದಿನ ಸಲ ಕಪ್ ನಮ್ದೇನೆ. ಆರ್ ಸಿ ಬಿ ಮೇಲೆ ನಾವ್ ಯಾವಾಗ ಕೋಪ ಮಾಡ್ಕೋಬೇಕು ಮತ್ತೆ ಬೇಜಾರ್ ಮಾಡ್ಕೋಬೇಕು ಗೊತ್ತಾ? ಏನಾದ್ರೂ ಮ್ಯಾಚ್ ಫಿಕ್ಸಿಂಗ್ ಮಾಡಿ ಎರಡು ವರ್ಷ ಬ್ಯಾನ್ ಆಯ್ತಾ ನೋಡಿ, ಆ ಟೈಮಲ್ಲಿ ಕೋಪ ಮಾಡ್ಕೊಳವ. ಆ ತರದ್ದೆಲ್ಲ ನಮ್ಮ ಆರ್ ಸಿ ಬಿಲ್ ಆಗಲ್ಲ. ಸೊ ಆದವ್ರ ಕತೆ ಎಲ್ಲ ನೀವು ನೋಡಿದ್ರ. ಸೊ ತಲೆ ಕೆಡ್ಸ್ಕೊಬಿಡಿ, ನಿಯತ್ತಾಗಿ ಆಡ್ತಾ ಇದೀವಿ. ಸೊ ಯುದ್ಧದಲ್ಲಿ ಸೋಲು ಗೆಲುವು ಎಲ್ಲ ಮಾಮೂಲಿ. ಸೊ ಮುಂದಿನ ಸಲ ನಮ್ದೇ ಕಪ್ಪು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ನನ್ನ twenty eight days lite challenge ನ ಇಪ್ಪತ್ತ ಮೂರನೇ ದಿನದ ಸರ್ಕಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇಂಡೋರ್ ಸರ್ಕಸ್ ಮಾಡ್ಬಿಡವ.
这你别笑。
So R C B fans ಮತ್ತೆ ಹೇಳ್ತಾ ಇದ್ದೀನಿ, ಆರ್ ಸಿ ಬಿ ಯುದ್ಧ ಮಾಡಿ ಸೋತೈತೆ, ಯುದ್ಧ ಮಾಡದೆ ಸೋತಿಲ್ಲ. ಸೊ ಪ್ಲೇ ಆಫ್ ಹೋದ್ಮೇಲೆ ನಿಜವಾದ ಯುದ್ಧ, ಪರವಾಗಿಲ್ಲ ಬಿಡಿ. ಸೊ ಮುಂದಿನ ಸಲ ನೋಡ್ಕೊಳವ. ಸೊ ಯಾರು ಬೇಜಾರ್ ಮಾಡ್ಕೊತಿದ್ರೆ ತಲೆ ಕೆಡ್ಸ್ಕೊಂಬಿಡಿ. ಸೊ ನಮ್ಗೆ ಹದಿನಾರು ವರ್ಷದಿಂದನೇ ಪ್ರಾಕ್ಟೀಸ್ ಆಗ್ಬಿಟ್ಟೈತೆ. ಹದಿನೇಳು ವರ್ಷ ತಲೆ ಕೆಡ್ಸ್ಕೊತೀವ? ಇಲ್ಲ, ಹದಿನೆಂಟು ವರ್ಷಕ್ಕೆ ವೇಟ್ ಮಾಡ್ತೀವಿ ಅಷ್ಟೇ. ನೆಕ್ಸ್ಟ್ ಇಯರ್ ಕಪ್ಪು ನಮ್ದೇ ಅನ್ನೋದಕ್ಕೆ ಪ್ರೊಡಕ್ಷನ್ ಏನು ಅಂತಂದ್ರೆ, ವಿರಾಟ್ ಕೊಹ್ಲಿ ಅವ್ರ ಜೆರ್ಸಿ ನಂಬರ್ ಹದಿನೆಂಟು, I P L ಹದಿನೆಂಟದು. ಸೊ ಹೊಡ್ಕತೀವಿ ಸರಿನಾ? ತಲೆನೇ ಕೆಡಿಸ್ಕೊಬಿಡಿ, ಈ ಓಪಲ್ ಇದ್ಬಿಡವ. ನನ್ನ twenty eight days lite challenge ಅಲ್ಲಿ ಇಪ್ಪತ್ತ್ ಮೂರನೇ ದಿನ ಸಕ್ಸಸ್ಫುಲ್ ಆಗಿ ಮುಗಿಸಿದ್ದೀನಿ. ಸೊ ಇನ್ನು ಐದೇ ದಿನ ಬಾಕಿ ಇದೆ. ಸೊ ನಾನು ಏನೇನೆಲ್ಲ ರೂಲ್ಸ್ಗಳು ಮಾಡ್ಕೊಂಡಿದ್ದೆ ಅಂತ ಒಂದ್ಸರಿ ಹೇಳ್ಬಿಡ್ತೀನಿ. ಸೊ ಮೊದಲನೇ ರೂಲ್ಸ್ ಬಂದು one hour walking, one hour jogging ಇಲ್ಲ one hour exercise. So walking ಮಾಡಿ ಕಾಲ್ ನೋವು ಮಾಡ್ಕೊಂಡೆ, ಹಂಗಾಗಿ ಇವಾಗ ಹೋಮ್ ವರ್ಕ್ ಕೊಟ್ಟು ನನಗೆ ಬಂದು ಸರ್ಕಸ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಈ ಸರ್ಕಸ್ ನೀವು ಯಾರು ಫಾಲೋ ಮಾಡಕ್ ಹೋಗ್ಬಿಡಿ, ಏನಾದ್ರು ಮುರಿದೋದ್ರೆ ನಾ ಜವಾಬ್ದಾರಿ ಅಲ್ಲ. ಎರಡನೇ ರೂಲ್ಸ್, ಮೂರಿಂದ ನಾಲ್ಕು ಲೀಟರ್ ನೀರು ಕುಡಿಲೇಬೇಕು. ಸೊ ಮೂರನೇ ರೂಲ್ಸ್, ಇಪ್ಪತ್ತೆಂಟು ದಿವಸ ಶುಗರ್ಲೆಸ್ ಲೈಫ್, ಯಾವ್ದೇ ಆಡೆಡ್ ಶುಗರ್ ರಿಫೈನ್ಡ್ ಶುಗರ್ ಹಾಕಂಗಿಲ್ಲ. ಸೊ ನಾಲ್ಕನೇ ರೂಲ್ಸ್, ಆಲ್ಕೋಹಾಲ್ ಗುಟ್ಕಾ ಸಿಗರೇಟ್ ಏನಾದ್ರು ಅಭ್ಯಾಸ ಇತ್ತು ಅಂದ್ರೆ ಇಪ್ಪತ್ತೆಂಟು ದಿವಸ ಮುಟ್ಟಂಗಿಲ್ಲ. ಸೊ ಐದನೇ ರೂಲ್ಸ್ ನಿಮ್ಗೆ ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಒಳ್ಳೇದು. ಅದೇನಂತಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ gambling app, rummy app, betting app ಏನಾರ ಇತ್ತು ಮೊದಲು ಅನ್ಇನ್ಸ್ಟಾಲ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಅದು ಮುಟ್ಟಂಗಿಲ್ಲ. Twenty eight days lite challenge ಅಲ್ಲಿ ಆರನೇ ರೂಲ್ಸ್ ಸ್ವಲ್ಪ ಹಾರ್ಡ್ ಆಗಿರುತ್ತೆ. ಅದೇನಂತಂದ್ರೆ ಇವಾಗ ಏನ್ ನಾನು ಐದು ರೂಲ್ಸ್ ಹೇಳಿದೆ ಅದನ್ನ ಇಪ್ಪತ್ತೆಂಟು ದಿವಸ ಚಾಚು ತಪ್ಪದೆ ಮಾಡಬೇಕು. ಇನ್ ಕೇಸ್ ಒಂದಿನ ಒಂದೊಂದು ರೂಲ್ಸ್ ನ ಬ್ರೇಕ್ ಮಾಡ್ತು ಅಂದ್ರು ಸೊ ಮೊದಲಿಂದ ಅಂದ್ರೆ ಡೇ ಒನ್ ಇಂದಾನೆ ಶುರು ಮಾಡಬೇಕು. ಇವಾಗ ಏನ್ ಇಪ್ಪತ್ಮೂರು ದಿವಸ ಆಗಿದೆ, ಅದ್ರಲ್ಲಿ ನಾನು ಒಂದ್ ದಿವಸನೂ ಏನು ಬ್ರೇಕ್ ಮಾಡಿಲ್ಲ. ಸೊ ನಿಮ್ಗೂ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸದ್ಯಕ್ಕೆ ನನ್ನ ಇಪ್ಪತ್ಮೂರನೇ ದಿನದ ವರ್ಕೌಟ್ ಸರ್ಕಸ್ ನ ಮುಗಿಸ್ತಾ ಇದ್ದೀನಿ. ಇಪ್ಪತ್ತ ನಾಲ್ಕನೇ ದಿನದಲ್ಲಿ ಸಿಗವ, ಅಲ್ಲಿವರೆಗೂ ನಮಸ್ಕಾರಗಳು. ಆರ್ ಸಲ ಸೋತ್ರು ಆರ್ ಸಿ ಬಿನೇ, ಅರವತ್ ಸಲ ಸೋತಿದ್ರು ಆರ್ ಸಿ ಬಿನೇ. ಲಾಯಲ್ ಫ್ಯಾನ್ ಯಾವತ್ತು ಆರ್ ಸಿ ಬಿನ್ ಬಿಟ್ಕೊಡಲ್ಲ.